ಇಲ್ಲಿ ನೆರೆದಿರುವಂಥ ಎಲ್ಲ ಕಲಾವಿದರಿಗೆ, ಮಾಧ್ಯಮ ಮಿತ್ರರಿಗೆ, ಸ್ನೇಹಿತರಿಗೆ ಬೆಳಗಿನ ವಂದನೆಗಳು. ಒಂದೆರಡು ನಿಮಿಷ ತಡ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಮುಖ್ಯವಾಗಿ ಇವತ್ತು ಈ ಹಾಲ್ಗೆ ನಾನು ಇದು ಎರಡನೇ ಬಾರಿ ಬರ್ತಾ ಇರೋದು. ಮೊದಲನೇ ಬಾರಿಗೆ ನಮ್ಮ ಜಗ್ಗೇಶ್ ಅಣ್ಣ ಒಂದ್ಸರಿ ಅವ್ರ ತಮ್ಮನ ಮೂವಿಗೆ ಒಂದು ಆಡಿಯೋ ಲಾಂಚಿಗೆ ಕರೆದಿದ್ರು. ಅವತ್ತು ಅಲ್ಲಿ ಮತ್ತು ನಮ್ಮ ಆಗಿನ ಪೊಲೀಸ್ ಕಮಿಷನರ್ ಅಂತ ಶ್ರೀ ಸುನೀಲ್ ಕುಮಾರ್ ಅವರಿದ್ದರು. ಆಗ ನಾನು ಡಿ ಸಿ ಪಿ ಸೆಂಟ್ರಲ್ ಇದ್ದೆ. ಸೊ ಭಾಳ ಸಂತೋಷದ ವಿಚಾರ ಇವತ್ತು. ಯಾಕೆಂದರೆ ಮೋಸ್ಟ್ಲಿ ವೆಂಕಟೇಶ್ ಬಗ್ಗೆ ಭಾಳ ಜನ ಗೊತ್ತಿದೆಯಲ್ಲ, ಗೊತ್ತಿಲ್ಲ. ಈ ವೆಂಕಟೇಶ್ಗೂ ನಮ್ಮ ಜನ್ಮಭೂಮಿಗೂ ಕೋಲಾರಕ್ಕೂ ಭಾಳ ಸಂಬಂಧ ಇದೆ. ವೆಂಕಟೇಶ್ ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಇದ್ದರು ಕೋಲಾರ ಜಿಲ್ಲೆಯಲ್ಲಿ. ನಾನು ಕೋಲಾರ ಪಕ್ಕದಲ್ಲಿ ಒಂದು ಸಣ್ಣ ಹಳ್ಳಿಯಿಂದ ಬಂದವನು. ಹಾಗಾಗಿ ವೆಂಕಟೇಶ್ ಮೇಲೆ ನಮಗೆ ಭಾಳ ವಿಶೇಷವಾದಂಥ ಅಭಿಮಾನ. ಆ ಅಭಿಮಾನಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಅವರು ಚಲನಚಿತ್ರರಂಗದಲ್ಲಿ ಪ್ರೊಡಕ್ಷನ್ ಮಾಡ್ತಾರೆ ಅಂತ ನನಗೆ ಇವತ್ತೇ ಗೊತ್ತಾಗಿದೆ. ಆ್ಯಕ್ಚುಲಿ ಗಾಂಧಿನಗರಿಗೆ ಹೆಜ್ಜೆ ಇಟ್ಟಂಥ ಭಾಳಷ್ಟು ಜನ ಆ್ಯಸ್ ಅ ಪ್ರೊಡ್ಯೂಸರ್ಸ್ ಭಾಳ ಜನ ಪ ಪರಿಚಯ ಇದ್ದಾರೆ. ಸೊ ವೆಂಕಟೇಶ್ ಕೂಡ ಆ ಲಿಸ್ಟ್ಗೆ ಆ್ಯಡ್ ಆಗಿದ್ದಾರೆ. ಅದ್ರ ಜೊತೆಗೆ ನನ್ನ ಆತ್ಮೀಯ ಸ್ನೇಹಿತರಾದಂಥ ಡಾಲಿ ಧನಂಜಯಗೆ ಭಾಳ ಹೃದಯಕ್ಕೆ ಹತ್ರವಾದಂಥ ಟೈಟ್ಲ್ ಬೇರೆ ಇಟ್ಟಿದ್ದಾರೆ, ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅಂತ. ಅದಕ್ಕೆ ಮಂಜು ಕವಿ ನಿರ್ದೇಶನ, ಪ್ರೊಡಕ್ಷನ್ ವೆಂಕಟೇಶ್ ಅವರು, ನಮ್ಮ ಕಲೆನ ಮೈಗೂಡಿಸ್ಕೊಂಡು ನಮ್ಮ Suchendra Prasad ಅವರು ನನಗೆ ಪರಿಚಯ ಇಲ್ಲ, ಆದರೂ ಅವರನ್ನು ಚಿಕ್ಕ ಹುಡುಗರಿಂದ ನೋಡಿಕೊಂಡು ಬೆಳೆದಿದ್ದೀವಿ. ಒಂದು ಮೂವಿಯಲ್ಲಂತೂ ಪ್ರೊಫೆಸರ್ ಪಾತ್ರ ಮಾಡಿದರು. ನಾನು ಕೂಡ ಪ್ರೊಫೆಸರ್ ಆಗಿದ್ದೆ, ಸಾರಿ ಲೆಕ್ಚರರ್ ಆಗಿದ್ದೆ. ಪ್ರೊಫೆಸರ್ ಆಗೋಷ್ಟೊತ್ತಿಗೆ ಪೊಲೀಸ್ ಇಲಾಖೆಗೆ ಸೇರಿಕೊಂಡೆ. ಸೊ ಹಾಗಾಗಿ ಅದರಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಪ್ರೊಫೆಸರ್ ಮತ್ತು ಹುದ್ದೆ ಮೋಸ್ಟ್ಲಿ ಯಶ್ ಮೂವಿ ಇರಬೇಕು. ಈ ಒಂದು ಸಣ್ಣ ಪ್ರಯತ್ನಕ್ಕೆ ನೀವೆಲ್ಲ ಬಂದಿದ್ದೀರಿ. ಈ ಒಂದು ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಫ್ರೆಂಡ್ಸ್ ವಾಸು ಇದ್ದಾರೆ, ಭಾಳಷ್ಟು ಜನ ಕಲಾವಿದರು, ನಮ್ಮ ಮೇಡಮ್ ಅವರು ಇದ್ದಾರೆ. ಅವರು ಭಾಳಷ್ಟು ಮೂವತ್ತು ಸಂಗೀತ ಮೇಡಮ್ ಭಾಳಷ್ಟು ಚಲನಚಿತ್ರಗಳಲ್ಲಿ ನಟನೆ ಮಾಡಿದ್ದಾರೆ. ಈ ಪೋಸ್ಟರ್ ಬಿಡುಗಡೆಗೆ, ಬಡವರ ಮಕ್ಕಳು ಬೆಳಿಬೇಕು ಕಂಡ್ರೆ ಅನ್ನೋ ಪೋಸ್ಟರ್ ಬಿಡುಗಡೆಗೆ ನನ್ನ ಕರೆದು ಇಲ್ಲಿ ಇವತ್ತು ನನ್ನ ಕೈ ಕ್ಲಾಪ್ಸ್ ಮಾಡಿದ್ದೀರಿ. ಇದು ಭಾಳ ಸಕ್ಸಸ್ಫುಲ್ಲಾಗಿ ಮುಂದಿನ ದಿನಗಳಲ್ಲಿ ಚಿತ್ರ ರೂಪಿಸಿ ಬಿಡುಗಡೆಯಾಗಿ ವೆಂಕಟೇಶ್ ಅವರಿಗೆ ಒಳ್ಳೆಯದಾಗಲಿ ಮತ್ತು ಎಲ್ಲ ಚಿತ್ರತಂಡದವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ತುಂಬ ಹೃದಯದಿಂದ ನಾನು ಇವತ್ತು ಆಶಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯೋತ್ಸವ ಇರಲಿ, ಕಲಾವಿದರು ಅಂದ್ರೆ ಅವ್ರಿಗೆ ಒಂದು ತುಂಬ ಹೃದಯದ ಒಂದು ಅಭಿಮಾನ ಅವರಿಗೆ. ಸೊ ಈ ಚಿತ್ರಕ್ಕೆ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ತುಂಬ ಹೃದಯ ಧನ್ಯವಾದಗಳು. ಹಾಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯಾತಿ ಗಣ್ಯ ಗಣ್ಯರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಸೊ ಈ ಚಿತ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಮ್ಮ Suchendra Prasad ಸರ್ ಅವರು ಅಭಿನಯಿಸಿದ್ದಾರೆ, ಹಾಗೆ ಸಂಗೀತ ಮೇಡಮ್ ಅಭಿನಯಿಸಿದ್ದಾರೆ. ಸೊ ಅವರ ಮಕ್ಕಳಾಗಿ ರಾಜವರ್ಧನ್, ಲಾವಣ್ಯ, ವೈಭವಿ ಅಭಿನಯಿಸಿದ್ದಾರೆ. ಹಾಗೆ ತುಂಬಾ ಹಿರಿಯ ಕಲಾವಿದರು ನಮ್ಮ ಚಿತ್ರದಲ್ಲಿದ್ದಾರೆ.
ಜಗದೀಶ್ ಕೊಪ್ಪ ಸರ್ ಇದ್ದಾರೆ. ಆಮೇಲೆ ನಮ್ಮ ಫ್ರೆಂಡ್ಸ್ ವಾಸು ಸರ್ ಒಂದು ವಿಶೇಷವಾದ ಒಂದು ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ ಶಿವರೆಡ್ಡಿ ಸರ್ ಇದ್ದಾರೆ, ಅವರು ಒಂದು ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ನಮ್ಮ ಅಮಿತ್ ಅವರು ಇದ್ದಾರೆ. ಆಮೇಲೆ ಮೂಗೂರು ಸುರೇಶ್ ಅವರು ಏನೋ ಕಾರಣಾಂತರದಿಂದ ಇವತ್ತು ಶೂಟಿಂಗ್ ಇತ್ತಂತೆ, ಸಡನ್ಲಿ ಫಿಕ್ಸ್ ಆಯಿತು, ಬರ್ಲಿಕ್ಕಾಗ್ಲಿಲ್ಲ ಅಂತ ಹೇಳಿದ್ರು. ಹಾಗೆ ನಮ್ಮ ಆ, ಚಂದ್ರಪ್ರಭಾ ಕಾಮಿಡಿ ಕಿಲಾಡಿಗಳು, ಸೊ ಅವು ಅವರು ಇದ್ದಾರೆ. ಮಂಜು ಪಾವಗಡ ಅವರು ಇದ್ದಾರೆ. ಸೊ ಅವರು ಇವತ್ತು ಶೂಟಿಂಗಲ್ಲೇ ಇದ್ದಾರೆ, ಆರ್ ಆರ್ ನಗರದಲ್ಲಿ ನಡೀತಾ ಇದೆ. ಪಾಪ ಆ ಶೆಡ್ಯೂಲಿಂದ ಬರಲಿಕ್ಕೆ ತೊಂದರೆ ಆಯಿತು, ಬೇಜಾರು ಮಾಡ್ಕೋಬೇಡಿ ಅಂತ ಫೋನ್ ಮುಖಾಂತರ ತಿಳಿಸಿದ್ರು. ಸೊ ಮೊದಲನೇದಾಗಿ ನಮ್ಮ ಸಿ ಎಸ್ ವೆಂಕಟೇಶ್ ಅಣ್ಣವರಿಗೆ ಈ ಚಿತ್ರದಿಂದ ಒಳ್ಳೇದಾಗಬೇಕು. ಯಾಕೆಂದರೆ ನಮ್ಮಂಥ ಆ, ಒಂದು ಹೊಸ ಚಿತ್ರತಂಡನ ಬೆಳೆಸ್ಬೇಕಂದ್ರೆ ಒಂದು ಬೆನ್ನೆಲುಬಾಗಿ ಒಬ್ಬರು ಇದ್ರೆ ಮಾತ್ರ ಸಾಧ್ಯ. ಸೊ ಇದರಲ್ಲಿ ಒಂದು ನಾಲ್ಕು ಹಾಡುಗಳಿದ್ದು ತುಂಬ ಅದ್ಭುತವಾಗಿ ತುಂಬ ಟೈಮ್ ತೊಗೊಂಡು ಮಾಡಿದ್ದೀನಿ ನಾನು. ಇಷ್ಟು ನೀವು ಸಾವಿರಾರು ಸಾಂಗ್ ಇದೆ ನಂದು ಯೂಟ್ಯೂಬಲ್ಲಿ, ಮಂಜು ಕವಿ ಸಾಂಗ್ಸ್ ಅಂತ ನಿಮಗೆ ಗೊತ್ತು. ಸೊ ಈ ಚಿತ್ರಕ್ಕೆ ನಾನು ವಿಶೇಷವಾಗಿ ಟೈಮ್ ತಗೊಂಡು ಆ, ಸಾಹಿತ್ಯ ಆಗಲಿ, ಟ್ಯೂನ್ ಕಾಂಪೋಸ್ ಮಾಡೋದಾಗಲಿ ತುಂಬ ಟೈಮ್ ತೊಗೊಂಡು ಮಾಡಿದ್ದೀನಿ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಇದರ ಒಂದು ಸಾಂಗ್ಗಳ ಬಗ್ಗೆ ಆಗಲಿ, ಒಂದು ಟೀಸರ್ ಬಗ್ಗೆ ಆಗಲಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಸೊ ಹಾಗೆ ನಮ್ಮ ಚಿತ್ರತಂಡಕ್ಕೆ ಆ, ಶುಭ ಹಾರೈಸಲು ಬಂದಂಥ ಡಿ ಸಿ ಪಿ ದೇವರಾಜ್ ಸರ್ಗೆ ಆ, ನಮ್ಮ ಚಿತ್ರತಂಡದ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಸರ್. ಹಾಗೆ ನಮ್ಮ ಭಾಮ ಹರೀಶ್ ಅಣ್ಣವ್ರು ಬಂದಿದ್ದಾರೆ. ಸೊ ಅವರು ತುಂಬ ಬಿಸಿ ಶೆಡ್ಯೂಲಲ್ಲೂ ಬಿಡುವು ಮಾಡ್ಕೊಂಬಂದ್ರು. ಪಾಪ ನಿನ್ನೆನೇ ಹೇಳಿದ್ರು, ಬರ್ತೀನಿ ಮಂಜು, ಖಂಡಿತ ಬರ್ತೀನಿ ಅಂತೇಳಿ. ಸೊ ಅವರು ಅಷ್ಟೇ ನಮ್ಮ ಕಲಾವಿದ್ರನ್ನ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹೊಸಬರಿಗೆ ಅಂದರೆ ಅವ್ರು ಫಸ್ಟ್ ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಇಡೀ ನಮ್ಮ ಚಿತ್ರತಂಡದ ತಂಡದ ತಂಡಕ್ಕೆ ನೀವು ಹಾರೈಸಬೇಕು. ಯಾಕೆಂದರೆ ಮಾಧ್ಯಮ ಮಿತ್ರರಿಂದನೇ ನಮ್ಮಂಥ ಹೊಸ ಚಿತ್ರತಂಡ ಮುಂದೆ ಬರಲಿಕ್ಕೆ ಸಾಧ್ಯ. ದಯವಿಟ್ಟು ಹಾಗೆ ನಮ್ಮ ಸಿ ಎಸ್ ವೆಂಕಟೇಶ್ ಅಣ್ಣವರ ಕುಟುಂಬ ಎಲ್ಲ ಬಂದಿದ್ದಾರೆ. ಸೊ ಅವರ ಒಂದು ಬ್ಲೆಸ್ಸಿಂಗು ಕೂಡ ನಮ್ಮ ಮೇಲೆ ಇರಲಿ. ಹಾಗಾಗಿ ಹಾಗೆ ನನ್ನ ಚಿತ್ರತಂಡಕ್ಕೆ ನಾನು ಶುಭ ಹಾರೈಸ್ತಾ ಇದ್ದೀನಿ. Thank you, ಧನ್ಯವಾದಗಳು ಅಣ್ಣ. ಈಗ ಶೂಟಿಂಗ್ ಮೈಸೂರು, ಬೆಂಗಳೂರು ಎರಡೇ ಎರಡೇ ಪ್ಲೇಸ್ ಅಣ್ಣ. ನಂಜನಗೂಡು, ಆಮೇಲೆ ಮಂಡ್ಯ, ಆಮೇಲೆ ಬೆಂಗಳೂರು. ಒಂದು ಇಂಟರ್ವೆಲ್ ಪಾಯಿಂಟಿಂದ ವಿಲೇಜ್ ಬರುತ್ತೆ. ಇಂಟರ್ವೆಲ್ ಆದಮೇಲೆ, ವಿರಾಮ ಆದಮೇಲೆ ನಾವು ಸಿಟಿ ಇದಾಗುತ್ತೆ ಸರ್. ಸರ್ ಕಾನ್ಸೆಪ್ಟು ನೀವು ಟೈಟಲ್ಲೇ ಗೊತ್ತಾಗ್ಬಿಡುತ್ತೆ. ಬಡವ್ರ ಮಕ್ಕಳು ಬೆಳಿಬೇಕು ಅಂದರೆ ಒಬ್ಬ ಪ್ರತಿಭಾವಂತ ಅವನಲ್ಲಿ ಎಷ್ಟೇ ಕಲೆ ಇದ್ದರೂ ಅವನಿಗೊಂದು ಫೀಡ್ಬ್ಯಾಕು, ಒಂದು ಫೈನಾನ್ಷಿಯಲ್ ಸಪೋರ್ಟ್ ಇರಬೇಕು, ಇಲ್ಲ ಬ್ಯಾಕ್ ಬೋನ್ ಆಗಿ ಯಾರಾದರೂ ಇರಬೇಕು ಸರ್. ಹಂಗಿದ್ರೆ ಮಾತ್ರ ಬೆಳಿಲಿಕ್ಕೆ ಸಾಧ್ಯ. ಇವ ಸರ್ ಸರ್ ಸಿನಿಮಾ ಫೀಲ್ಡಲ್ಲಿ ಸರ್ ನಾನು ಹೇಳ್ತಿರೋದು. ಸಿನಿಮಾ ಫೀಲ್ಡಲ್ಲೂ ಅಷ್ಟೇ, ರಾಜಕೀಯದಲ್ಲೂ ಅಷ್ಟೇ ಸರ್. ಸರ್ ಯಾ ಯಾರು ಸರ್? ಹೌದು ಹೌದು ಸರ್, ಹೌದು, ಖಂಡಿತ ಸರ್. ಅಲ್ಲ ಅದಕ್ಕೆ ಸರ್, ಅದಕ್ಕೆ ಸಪೋರ್ಟ್ ಬೇಕು ಅಂತ ಹೇಳ್ತೀರಾ ಸರ್ ಅಷ್ಟೇ. ಖಂಡಿತ ಖಂಡಿತ ಸರ್. Thank you sir.
ನಮಸ್ಕಾರ ಸ್ನೇಹಿತರಿಗೆಲ್ಲರಿಗೂ, ಮಾಧ್ಯಮ ಮಿತ್ರರಿಗೆಲ್ಲರಿಗೂ. ಎಲ್ಲ ನಮ್ಮ ಹಳೆಯ ಸ್ನೇಹಿತರೇ ಇರೋದು. ಸೊ ತುಂಬ after long time, five idiots ಆದಮೇಲೆ ಮತ್ತು ನಿಮ್ಮೆಲ್ಲರನ್ನು ಮೀಟ್ ಮಾಡ್ತಾ ಇರೋದು ನಾನು. ಈಗೆಲ್ಲ ವ್ಯವಸಾಯ ಮಾಡ್ಕೊಂಡಿದ್ದೀನಿ ಆರಾಮಾಗಿ. ಸೊ ನಮ್ಮ ವೆಂಕಟೇಶ್ ಅವ್ರಿಗೂ ನಮಗೂ ಒಂದು ತುಂಬ ಒಂದು ಎರಡು ಸಾವಿರದ ಎರಡರಿಂದ ನಮ್ಮನ್ನು ಹೊಸಕೋಟೆ ಮತ್ತು ಕೋಲಾರ ಪೂರ್ತಿ ಅರ್ಧ ಬೆಂಗಳೂರು ಗ್ರಾಮಾಂತರ ನಮ್ಮನ್ನು ಕನ್ನಡ ರಕ್ಷಣಾ ವೇದಿಕೆ ಫಂಕ್ಷನ್ ಎಲ್ಲಿದ್ದರೆ ಅಲ್ಲಿ ವಾಸ ಇರ್ತಾರೆ. ನಮ್ಮ ಮನೆಯಲ್ಲಿರೋ ಒಂದು ಐದು ಸಾವಿರ ಸೀಲ್ಡ್ ಇದೆ, ಅದರಲ್ಲಿ ಒಂದು ಸಾವಿರ ಸೀಲ್ಡ್ ಇವರೇ ಕೊಟ್ಟಿರ್ತಾರೆ ನನಗೆ. ಅಷ್ಟು ಫಂಕ್ಷನ್ಗೆ ನಾನು ಕರ್ಕೊಂಡು ಹೋಗಿದ್ದೆ, ನಾನು ಬಿಟ್ಟೇ ಇಲ್ಲ ಯಾವ ಫಂಕ್ಷನ್ಗೂ. ಅವ್ರು ಸ್ಟಾರ್ಟಿಂಗಿಂದ ಹಿಡಿದು ಈಗ ಮೊನ್ನೆ ಮನೆಯವ್ರಿಗೂ ನಾನೇ ನನಗೆ ಬೇಜಾರಾಗಿ ಬಿಟ್ಬಿಟ್ಟೆ ಎಲ್ಲೋ, ಅಷ್ಟು ಮನೆಯಲ್ಲಿ ಸೀಲ್ಡ್ಗಳಿದ್ದಾವೆ. ಸೊ ಅಷ್ಟು ಸ್ನೇಹ ನಮ್ಮಿಬ್ಬರಿಗೂ. ನಾನು ಹದಿನೈದು ವರ್ಷದಿಂದ ಬಲೆ ಹಾಕಿದೆ ಅವ್ರ ನಿರ್ಮಾಪಕನ ಮಾಡೋಣ ಅಂತ. ಬಟ್ ಮಂಜು ಕವಿ ಸಡನ್ನಾಗಿ ಅವ್ರನ್ನ ಕರ್ಕೊಂಬಂದು ಬಿಟ್ಬಿಟ್ರು. ಅದೊಂದು ಹೊಟ್ಟೆ ಉರಿದೆ ನನಗೆ, ಯಾಕಂದರೆ ಹದಿನೈದು ವರ್ಷ ತಿರುಗಾಡಿದೆ ಅವ್ರ ಹಿಂದೆ, ಅವ್ರನ್ನ ನಿರ್ಮಾಪಕರಾಗಿ ಕರ್ಕೊಂಬರೋಣ ಇಂಡಸ್ಟ್ರಿಗೆ, ಒಂದು ಒಳ್ಳೆ ನಿರ್ಮಾಪಕರು ಮಾಡೋಣ, ನಾನು ಹೀರೋ ಮಾಡೋಣ ಅಂತ ಟ್ರೈ ನಾನು ಟ್ರಯಲ್ ಮಾಡಿದ್ದು, ಈ ಕ್ಯಾರೆಕ್ಟರ್ ಮಾಡೋ ಅಷ್ಟು ಟೈಮಿಗೆ ಬಂದವರು ಅವರು. ಓಕೆ, ಸೊ ಇದು ನನ್ನ ನನಗೂ ವೆಂಕಟೇಶ್ ಅವ್ರಿಗೂ ಅದು ನಾನು ಆ್ಯಕ್ಚುಲಿ ಹೀರೋ ಆಗಿ ನಾವು ತುಂಬ ಸಲ ಅಂದ್ಕೊಂಡ್ವಿ, ತುಂಬ ಕತೆಗಳು ಮಾತಾಡ್ಕೊಂಡ್ವಿ. ಆಮೇಲೆ ನಮ್ಮ ತುಂಬ ಇಬ್ಬ ಇಬ್ಬರಿಗೂ ಒಡನಾಟ ಜಾಸ್ತಿ. ಹೊಸಕೋಟೆ ಕಡೆ ಹೋದರೆ ಅಲ್ಲಿ ರಾತ್ರಿ ಹತ್ತು ಗಂಟೆವರೆಗೂ ಡ್ಯೂಟಿ ಹಾಕ್ಕೊಂಡು ಬರ್ತಿದ್ದೆ. ಅವ್ರ ಗೆಸ್ಟ್ ಹೌಸಲ್ಲಿ ತುಂಬ ಸಲ ಇರ್ತಿದ್ದೆ. ಇಷ್ಟು ಟ್ರೈ ಮಾಡಿದೆ, ನನಗೆ ಬಿದ್ದಿಲ್ಲ. ಮಂಜು ಕವಿ ಹೆಂಗೆ ಬೆಳೆಸಿದ್ರು ಅಂತ ಕೇಳಬೇಕು ಅಂತ ಒಂದು ಆಸೆ ಇದೆ. ಸೊ ಚಿತ್ರರಂಗಕ್ಕೆ ಒಳ್ಳೆ ನಿರ್ಮಾಪಕರು ಬರಬೇಕು. ಸೊ ಎದುರ್ತಾರೆ ತುಂಬ, ಸಿನಿಮಾ ಲ್ಯಾಂಡ್ ಅಂದರೆ ತುಂಬ ಎದುರ್ತಾರೆ. ನಾನು ಅವ್ರಿಗೆ ಧೈರ್ಯ ಹೇಳಿ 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 ಅವ್ರನ್ನ ರೆಡಿ ಮಾಡಿದ್ದೆ. ಕರೆಕ್ಟಾಗಿ ಕ್ಯಾಚ್ ಮಂಜು ಹಾಕೊಂಡಿದ್ದಾರೆ, ಒಳ್ಳೇದಾಗಲಿ. ಅವ್ರ ಸಿನಿಮಾದಲ್ಲಿ ಆ್ಯಕ್ಚುಲಿ ನಾನು ನಾನು ಹೀರೋ ಆಗಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಕ್ಯಾರೆಕ್ಟರ್ ಅಂದರೆ ಕ್ಯಾರೆಕ್ಟರ್ಸ್ ಚಿಕ್ಕ ಚಿಕ್ಕ ಮಾಡ್ತಾ ಇಲ್ಲ, ತುಂಬ ಪಿಕ್ಚರ್ಸಲ್ಲಿ ಕೇಳಿದ್ರು. ಬಟ್ ಈ ನಮ್ಮ ವೆಂಕಟೇಶ್ ಸಿನಿಮಾಗೋಸ್ಕರ ನಾನು ಒಂದು ಹತ್ತು ಒಂದು ಸ್ಮಾಲ್ ಗೆಸ್ಟ್ ಕ್ಯಾರೆಕ್ಟರ್ ಒಪ್ಕೊಂಡಿದ್ದೀನಿ. ಯಾಕೆಂದರೆ ಹದಿನೈದು ವರ್ಷ ಇವ್ರು ನಿರ್ಮಾಪಕರ ಮಾಡಬೇಕು ಅಂತ ಒಂದು ಆಸೆ ಇತ್ತಲ್ಲ, ಸೊ ಅದಕ್ಕೆ ಅವ್ರ ಬ್ಯಾನರಲ್ಲಿ ಅಟ್ಲೀಸ್ಟ್ ಒಂದು ಕ್ಯಾರೆಕ್ಟರ್ ಅದಾದರೂ ಕಾಣಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದೀನಿ. ಇಲ್ಲಾಂದರೆ ಕ್ಯಾರೆಕ್ಟರ್ ಮಾಡ್ತಾ ಇರಲಿಲ್ಲ ನಾನು. ಓಕೆ, ಎಲ್ಲರೂ ಸೊ ವೆಂಕಟೇಶ್ ಅವರು ನೆಕ್ಸ್ಟ್ ಇನ್ನು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸಿನಿಮಾ ಮಾಡ್ಬೇಕು. ಇದು ಅವ್ರ ಶಾಂಪಲ್ ಅಷ್ಟೇ. ತುಂಬ ತುಂಬ ದುಡ್ಡಿದೆ, ತುಂಬ ಚೆನ್ನಾಗಿದ್ದಾರೆ ಅವರು. ಇಂಥವ್ರು ನಮ್ಮ ಇಂಡಸ್ಟ್ರಿಗೆ ಬಂದರೆ ನಮ್ಮ ಇಂಡಸ್ಟ್ರಿ ಎಲ್ಲರೂ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಬಳಸ್ಕೋಬೋದು. ಸೊ ಹೆಸರು ಅಲ್ಲ ಅಲ್ಲ ಅವ್ರಿಗೆ ದೇವ್ರು ಚೆನ್ನಾಗಿ ಕೊಟ್ಟಿದ್ದಾನೆ. ಸೊ ನನ್ನ ಕಣ್ಣು ಮುಂದೆನೇ ಬೆಳೆದವರು ಅವರು, ಚೆನ್ನಾಗಿ ಬೆಳೆದವರು, ಕಷ್ಟಪಟ್ಟು ರಾತ್ರಿಯಾಗಲೂ ಕಷ್ಟಪಟ್ಟು ಬೆಳೆದ್ರು. ಸೊ ಅದಕ್ಕೆ ಅಂಥವ್ರನ್ನ ಒಳ್ಳೆ ಸಿನಿಮಾ ಮಾಡ್ಸೋಣ, ಅವ್ರಿಗೂ ಒಳ್ಳೆ ದುಡ್ಡು ಬಂದರೆ ನಾಲ್ಕು ಸಿನಿಮಾ ಮಾಡ್ತಾರೆ, ನಮ್ಮ ಚಿತ್ರರಂಗಕ್ಕೂ ಒಳ್ಳೇದಾಗುತ್ತೆ. ಸೊ ಇದು ಶಾಂಪಲ್ ಅಷ್ಟೇ ಇದು, ಇದರಿಂದ ಏನು ದೊಡ್ಡ ಇದಿಲ್ಲ ಅವ್ರಿಗೆ. ನೆಕ್ಸ್ಟ್ ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಾರೆ. ಸೊ ಎಲ್ಲರೂ ಸಪೋರ್ಟ್ ಮಾಡೋಣ, ನಮ್ಮ ಇಂಡಸ್ಟ್ರಿಯವ್ರು ಎಲ್ಲರೂ ಸಪೋರ್ಟ್ ಮಾಡೋಣ, ನಮ್ಮ ಮಾಧ್ಯಮ ಮಿತ್ರರು ಅಷ್ಟೇ. ಸೊ ಅವ್ರು ಓಡೋಗೋರಲ್ಲ, ಇಲ್ಲೇ ನಿಂತ್ಕೊಳ್ಳೋರು, ಅವ್ರನ್ನೆಲ್ಲರೂ ಸೇರಿ ನಿಲ್ಸೋಣ. Okay, thank you, thank you very much.
ಎಲ್ಲರಿಗೂ ಬೆಳಗ್ಗಿನ ವಂದನೆಗಳು. ಏನು ವಿಶೇಷವಾಗಿ ಇವತ್ತು ಬಡವ್ರ ಮಕ್ಕಳು ಬೆಳಿಬೇಕಂಡ್ರಯ್ಯ ಟೈಟ್ಲಿಗೆ ಚಾಲನೆ ಕೊಟ್ಟಿದ್ದಾರೆ ಆತ್ಮೀಯ ಗುರುಗಳು ಅಂತೇಳಿ ನಾನು ಭಾವಿಸ್ತೇನೆ ನಮ್ಮ ದೇವರಾಜ್ ಸರ್. ನನಗೆ ಇವತ್ತು ನಾವು ಈ ಸ್ಥಾನಕ್ಕೆ ಬೆಳಿಬೇಕಂದ್ರೆ ಅವರೆಲ್ಲ ಆಶೀರ್ವಾದ, ಪ್ರೋತ್ಸಾಹ ನಮಗಿದೆ. ಇವತ್ತು ನಾವು ಯಾವುದೇ ಒಂದು ರಾಜಕಾರಣದಲ್ಲಿರ್ಬೋದು, ಕೋಲಾರ ಜಿಲ್ಲೆಯಲ್ಲಿ ಅವರು ಎಸ್ ಪಿ ಸಾಹೇಬರಾಗಿದ್ದರು. ಆಗ್ಲಿಂದ ನಮಗೆ ಬೆನ್ನಿಂದ ನಿಂತು ಬೆನ್ನು ತಟ್ಟಿ ಬೆಳೆಯುವಂಥ ಕೆಲಸ ಮಾಡಿ ಈ ಸ್ಥಾನಕ್ಕೆ, ಈ ಎತ್ತರಕ್ಕೆ ಬೆಳಿಬೇಕಂದ್ರೆ ಅವರೆಲ್ಲರ ಸಪೋರ್ಟ್ನಿಂದ ನಾನು ಈ ಸ್ಥಾನಕ್ಕೆ ಬಂದಿದ್ದೀನಿ. ಏನಿವತ್ತು ವೇದಿಕೆಯಲ್ಲಿ ಎಲ್ಲ ಕಲಾವಿದರು, ಹಿರಿಯರೆಲ್ಲ ಕುಂತಿದ್ದೀರಿ. ಮುಂದೆ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಸ್ನೇಹಿತರು, ತಮ್ಮ ಹೆಸರು ಗೊತ್ತಿಲ್ಲ sir, sir Harish sir, Harish sir ನೀವು ಹೇಳಿದ ಖಂಡಿತ ಸತ್ಯ. ಶ್ರೀಮಂತರೆಲ್ಲನೂ, ಶ್ರೀಮಂತರ ಮಕ್ಕಳು, ಕೋಟಿ ಕುಬೇರರೆಲ್ಲನೂ ಮೂಲೆ ಗುಂಪಾಗಿದ್ದಾರೆ. ಬಡವ್ರ ಮಕ್ಕಳು ಬಡವ್ರ ಮಕ್ಕಳು ಇವತ್ತು ವೇದಿಕೆ ಮೇಲೆ ಕೂತಿದ್ದಾರೆ. ಇವತ್ತು ವೇದಿಕೆನೇ ಕಾರಣ, ಸಾಕ್ಷಿ ಅಂತೇಳಿ ನಾನು ಭಾವಿಸ್ತೇನೆ. ಅದಕ್ಕೆ ಉದಾಹರಣೆ ನಾನೇ ಅಂತಲೂ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ತುಂಬ ಕಷ್ಟದಿಂದ ಬೆಳೆದು ನೂರು ರೂಪಾಯಿ ಐವತ್ತು ರೂಪಾಯಿ ಬೆಲೆ ಗೊತ್ತಿದ್ರೆ ಮಾತ್ರ ಅವರು ಶ್ರೀಮಂತರಾಗಕ್ಕೆ ಸಾಧ್ಯ ಅಂತೇಳಿ ನಾನು ಭಾವಿಸ್ತೇನೆ. ದುಡ್ಡಿನ ಬೆಲೆ ಗೊತ್ತಿಲ್ಲ ಅಂದರೆ ಅದು ಆಂಬಿಂದ ಇರೋಂಥ ಆಸ್ತಿ ಹಣ ಕಳೆದು ಅವರು ಬಡವರಾಗುತ್ತಾರೆ. ದುಡ್ಡಿನ ಬೆಲೆ ಚಿಕ್ಕ ವಯಸ್ಸಿನಲ್ಲೇ ಗೊತ್ತಿದ್ರೆ, ಆ ದುಡ್ಡಿನ ಕಷ್ಟ ಗೊತ್ತಿದ್ರೆ ಅದನ್ನು ಯಾವ ರೀತಿ ಜೋಪಾನ ಮಾಡಬೇಕು, ನೂರರಿಂದ ಸಾವಿರ ರೂಪಾಯಿ ಮಾಡಿ, ಸಾವಿರದಿಂದ ಲಕ್ಷ ಮಾಡಿ, ಲಕ್ಷದಿಂದ ಕೋಟಿ ರೂಪಾಯಿ ಮಾಡಬೇಕು ಅನ್ನೋದು ಬಡವ್ರಿಗೆ ಮಾತ್ರ ಗೊತ್ತಿರೋಕ್ಕೆ ಸಾಧ್ಯ. ಅದೇ ಒಂದು ಸಂದೇಶ ಈ ಟೈಟ್ಲಲ್ಲಿ ಫಿಲಮ್ ಚಿತ್ರ ನೇಮ್ನಲ್ಲಿ ಕೊಟ್ಟಿದ್ದೀವಿ, ಬಡವ್ರ ಮಕ್ಕಳು ಬೆಳಿಬೇಕು ಅಂಥೇಳಿ. ಸುಮಾರು ವರ್ಷಗಳಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷ ನಮ್ಮ ಕರಿಬಸವಯ್ಯವರು ಇಲ್ಲ, ಈ ವೇದಿಕೆ ಮುಖಾಂತರ ಅವ್ರು ನೆನ್ಪು ಮಾಡ್ಕೊಂತೇನೆ. ಕರಿಬಸವಯ್ಯವರು ನನ್ನ ಜೊತೆ ತುಂಬ ಆತ್ಮೀಯರಾಗಿರ್ತಾ ಇದ್ರು. ನಾವು ಫ್ರೆಂಡ್ಸ್ ವಾಸು ಸಾರು ಮತ್ತು ಚಂದ್ರು ಸಾರು ಇವರೆಲ್ಲ ಸುಮಾರು ಕಲಾವಿದರ ಜೊತೆ ನಾನು ಇದ್ದವನು. ಆದರೆ ಸುಮಾರು ಸರಿ ನಮ್ಮ ವಾಸು ಸರ್ ಹೇಳ್ತಾಯಿದ್ರು, ನೀವು ಬರಬೇಕು, ನಿರ್ಮಾಪಕರಾಗಬೇಕು, ಯಾವುದನ್ನ ಒಂದು ಚಿತ್ರ ತೆಗಿಬೇಕು ತಮ್ಮ ಕಡೆಯಿಂದ ಅಂತೇಳಿ. ಆದರೆ ನಾನು ಅವ್ರ ಜೊತೆ ಇರ್ತಾ ಇದ್ದೆ. ಆದರೆ ಈ ಜವಾಬ್ದಾರಿ ವಹಿಸೋದಕ್ಕೆ ಹಿಂದೆ ಹೋಗ್ತಾ ಇದ್ದೆ. ಏನಾಗುತ್ತೋ ಕಷ್ಟ, ನೂರು ನೂರು ರೂಪಾಯಿ ಕೂಡಿಟ್ಟು ಏನೋ ಒಂದು ಒಂದಷ್ಟು ದುಡ್ಡು ಮಾಡಿಟ್ಟಿದ್ವಿ. ಚಿತ್ರರಂಗದಲ್ಲಿ ಸುಮಾರು ಜನ ಬಂದು ಇವತ್ತು ಕಷ್ಟದಿಂದ ಆಚೆ ಹೋಗಿದ್ದಾರೆ. ಆ ಸ್ಥಿತಿಗಳು ನೋಡಿದ್ರೆ ಹೆಂಗಪ್ಪ ಅನ್ನೋದು ಭಯದಿಂದ ನಾನು ಆಚೆ ಇದ್ದೆ. ಬಿಟ್ಟರೆ ಕಲಾವಿದರ ಬಗ್ಗೆ, ಚಿತ್ರರಂಗದ ಬಗ್ಗೆ ತುಂಬ ಪ್ರೀತಿ. ಆ ಪ್ರೀತಿ ಇವತ್ತು ನಮ್ಮ ಮಂಜು ಕವಿಯವರು ಆಚೆ ತಂದಿದ್ದಾರೆ. ಆ ಟೈಟ್ಲ್ನ ಕಥೆನ ಕೇಳಿ ಸುಮಾರು ಮೂರು ತಿಂಗಳ ಕತೆ ಕೇಳಿದ್ದೀನಿ ನಾನು. ಒಂದು ವಾರ ಬರೋರು, ಸ್ಟೋರಿ ಹೇಳೋರು, ಆಯಿತು ಯೋಚನೆ ಮಾಡ್ತೀನಿ ಮಂಜು ಅಂತ ಕಳಿಸ್ತಾ ಇದ್ದೆ. ಇನ್ನೊಂದು ವಾರ ಬರ್ತಾಯಿದ್ರು, ಕತೆ ಹೇಳ್ತಾಯಿದ್ರು, ಕಳಿಸ್ತಾ ಇದ್ದೆ. ಮೂರು ತಿಂಗಳು ಸತತವಾಗಿ ಕೇಳಿದ್ಮೇಲೆ ಈ ಟೈಟಲ್ ತುಂಬ ಚೆನ್ನಾಗಿದೆ, ಒಂದು ಅರ್ಥರೂಪವಾಗಿದೆ, ಒಂದು ಜನಕ್ಕೆ ಒಳ್ಳೆ ಸಂದೇಶ ಕೊಡ್ಬೋದು ಅನ್ನೋ ವಿಚಾರ ಇಟ್ಕೊಂಡು ಇವತ್ತು ನಾವು ಇದಕ್ಕೆ ನಿರ್ಮಾಪಕನಾಗಿ ಬಂದಿದ್ದೇನೆ. ನನ್ನ ಹೆಗಲ ಮೇಲೆ ತುಂಬ ಜವಾಬ್ದಾರಿ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತು ದೊಡ್ಡ ಮನೆ ಮಕ್ಕಳು, ದೊಡ್ಡ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅಂತವರು ಇವತ್ತು ಸಿನಿಮಾಗಳನ್ನ ತೆಗೆದು ಒಂದೊಳ್ಳೆ ಸ್ಥಾನದಲ್ಲಿ ಕುಂತಿದ್ದಾರೆ. ಕಲೆ ಅಂದ್ರೆ ಏನು ಅನ್ನೋದು ಅವರು ತೋರಿಸ್ಕೊಟ್ಟಿದ್ದಾರೆ. ಅವರು ಬಡ ಕುಟುಂಬದಲ್ಲೇ ಬಂದವರು. ವಿದ್ಯೆ ಗ್ರಾಜುಯೇಟ್ ಇಲ್ಲ ಅಂದ್ರೇನು ಅವರು ಕಲೆ ಅನ್ನೋದನ್ನ ಮೈಯಲ್ಲಿ ತೊಡಸ್ಕೊಂಡಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ, ಪುನೀತ್ ರಾಜ್ಕುಮಾರ್ ನನ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಂತೇನೆ. ಅವರೆಲ್ಲ ಅಂತ ಕಲಾವಿದರು. ಶಂಕರ್ ನಾಗು, ಡಾಕ್ಟರ್ ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಇವರೆಲ್ಲ ಅಂತ ಕಲಾವಿದರು. ಇವತ್ತು ಅವ್-, ಅವರಂತ ಅವರಲ್ಲಿ ಕಟ್ಟಿರೋಂಥ ಗೂಡ್ನಲ್ಲಿ ನಾವು ಬಂದು ಏನೋ ಒಂದು ಸಣ್ಣದಾಗಿ ಹೆಜ್ಜೆ ಇಡ್ತಾ ಇದ್ದೇವೆ. ನಿಮ್ಮೆಲ್ಲರ ಮಾಧ್ಯಮ ಮಿತ್ರ ಸಪೋರ್ಟ್ ಇದ್ರೆ ಮಾತ್ರ ಅದು ಗುರಿ ಸಾ-, ಗುರಿ ಮುಟ್ಟೋದಕ್ಕೆ ಸಾಧ್ಯ. ಮುಂದಿನ ದಿನಗಳಲ್ಲಿ ಏನು ಇವತ್ತು ಇದು ಚಿಕ್ಕ ಸಿನಿಮಾ ಅಂದ್ರೆ ದೊಡ್ಡ ಸಿನಿಮಾಕ್ಕೆ ನಾನು ಮುಂದೆ ಬರ್ಬೇಕಂದ್ರೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಇದರಲ್ಲಿ ವಿಶೇಷವಾಗಿ ನಮ್ಮ ಕಲಾವಿದರು ಏನಿದ್ದಾರೆ ಅವರೆಲ್ಲರ ಪ್ರೋತ್ಸಾಹ, ಅವರೆಲ್ಲರ ಇದಾಗಿ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಸಿನಿಮಾ ತೆಗೆಯೋದಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕು. ಮತ್ತು ನನಗೆ ಏನು ಎಲ್ಲ ಸಹಕರಿಸಿದಂಥ ಎಲ್ಲರಿಗೂ ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಚಲನಚಿತ್ರ ನಟರು ಕಲಾವಿದರಿಗೆಲ್ಲ ಹೊಂದಿಸಿ ಇವತ್ತು ಬಡ್ರು ಮಕ್ಕಳ ಮಕ್ಕಳು ಬೆಳಿಬೇಕಂಡ್ರಯ್ಯ ಅನ್ನೋ ಟೈಟ್ಲನ್ನ ಯಶಸ್ವಿಯಾಗಿ ಇವತ್ತು ಪ್ರಾರಂಭೋತ್ಸವ. ಇದನ್ನ ಇದೇ ವೇದಿಕೆಯಲ್ಲಿ ಆಡಿಯೋ ರಿಲೀಸ್ ಇರ್ಬೋದು, ಟ್ರೀಸರ್ ಇರ್ಬೋದು, ಮತ್ತೆ ವಿಜಯೋತ್ಸವ ಕೂಡ ಆಚರಣೆಗೆ ನಮ್ಮ ದೇವರಾಜ್ ಸಾರೇ ಸಾಕ್ಷಿಯಾಗಿರ್ತಾರೆ ಅಂತೇಳಿ ಈ ಸಂದರ್ಭದಾಗ ಹೇಳಕ್ ಇಚ್ಛೆಪಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಬಡವ್ರ ಮಕ್ಕಳು ಬೆಳಿಬೇಕಂದ್ರೆ ಯಾ ಚಿತ್ರದ ನಮ್ಮ ಮಂಜು ಕವಿ ನಿರ್ದೇಶನ ಮಾಡ್ತಾಯಿದ್ದಾರೆ. ಬಟ್ ಆಲ್ರೆಡಿ ನಾನು ಮುಗ್ದೋಗಿದೆ ಅಂದ್ಕೊಂಡೆ, ಇನ್ನೂ ಕೇಳಿದ್ರೆ ಇವಾಗ ಸ್ಟಾರ್ಟ್ ಆಗ್ಬೇಕಂತೇಳಿ ಹೇಳ್ತಾಯಿದ್ದಾರೆ. ನಿಜವಾಗ್ಲೂ ಇವತ್ತು ಆ, ಪ್ರತಿಯೊಬ್ಬರು ಬಂದಾಗೂ ನಮ್ಮ ಪೊಲೀಸ್ ಅಧಿಕಾರಿ ಅಂತ ನಮ್ಮ ದೇವರಾಜ್ ಸರ್ ಬಂದು ತಮ್ಮ ತಂಡಕ್ಕೆ ಆಶೀರ್ವಾದ ಮಾಡ್ತಾ ಮಾಡಿ ಹೋಗ್ತಾರೆ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಈ ಚಿತ್ರಕ್ಕೆ ಸರ್. ನಿಜವಾಗ್ಲೂ ವಾಸು ಅವರು ಪಾಪ ಹೇಳ್ತಾರೆ ತುಂಬ ವರ್ಷದಿಂದ ಫ್ರೆಂಡು ತಾವು ಅಂತೇಳಿ. ಯಾಕಂದರೆ ಇಲ್ಲಿ ಋಣಾನ್ ಸಂಬಂಧ ಭಾಳ, ಗಂಡ ಹೆಂಡತಿ ಸಂಬಂಧ ಹೆಂಗೆ ಇರುತ್ತೆ ಅದೇ ಥರ ನಿರ್ಮಾಪಕ ನಿರ್ದೇಶಕರದ್ದು ಇರುತ್ತೆ. ಬಟ್ ಅದು ನಿಮಗೂ ಅವ್ರಿಗೆ ಮ್ಯಾಚ್ ಆಗಲಿಲ್ಲ ಅನಿಸುತ್ತೆ, ನಿಮಗೂ ಅವ್ರಿಗೆ ಇವ್ರಿಗೆ ಮ್ಯಾಚ್ ಆಗಿದೆ. ಒಳ್ಳೇದಾಗಲಿ, ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಸರ್. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಮಂಜು ಕವಿಯವರು ಈ ಒಂದು ಕತೆ ಬಗ್ಗೆ ತುಂಬ ಹೋಪ್ಸ್ ಇಟ್ಕೊಂಡಿದ್ದಾರೆ. ನಾನು ನಮ್ಮನೆಯಿಂದ ಸರ್ ಮನೆಗೆ ಫೋಟೋ ಶೂಟ್ಗೆ ಹೋಗೋವರೆಗೂ ಬರೀ ಈ ಸಿನಿಮಾ ಬಗ್ಗೆನೇ ಮಾತಾಡೋದು. ಪ್ರತಿಯೊಂದು ಅವ್ರ ಮೈಂಡಲ್ಲಿ ಹೇಗಿದೆ ಅಂದರೆ ನೆಕ್ಸ್ಟ್ ದೃಶ್ಯ ಏನಿದೆ, ಏನು ಬರುತ್ತೆ ಅನ್ನೋದು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ತುಂಬ ಹೋಪ್ಸ್ ಇಟ್ಕೊಂಡಿದ್ದಾರೆ. ಖಂಡಿತವಾಗ್ಲಿ ಒಂದು ಒಳ್ಳೆ ಚಿತ್ರ ಆಗತ್ತೆ ಅಂತ ನನಗೆ ಆ ನಂಬಿಕೆ ಇದೆ. ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ ತಾಯಿ ಪಾತ್ರ ತುಂಬ ಇದೆ, ಎಮೋಷ್ನಲ್ ಇದೆ, ಒಂಥರ ಎಲ್ಲ ಥರದ್ದು ಒಂದು ಸೆಂಟಿಮೆಂಟ್ ಇದೆ. ಖಂಡಿತವಾಗ್ಲೂ ಜನಕ್ಕೆ ತುಂಬ ಹತ್ತಿರ ಆಗತ್ತೆ ನನ್ನ ಪಾತ್ರ. ಸಾಮಾನ್ಯವಾಗಿ ನಡೆಯುವಂಥ ಒಂದು ಘಟನೆಗಳಿದೆ.
ಖುಷಿ ಕೊಡ್ತು ಒಂದು ಒಳ್ಳೆ ಪಾತ್ರ ನನಗೆ ಸಿಕ್ಕಿದ್ದಕ್ಕೆ. ಆಮೇಲೆ ವೆಂಕಟೇಶ್ ಸರ್ ಬಗ್ಗೆ ಹೇಳಲೇಬೇಕು ಮತ್ತು ಅವ್ರ ಮನೆಯವ್ರ ಬಗ್ಗೆ ಹೇಳಲೇಬೇಕು. ಫೋಟೋಶೂಟ್ಗೆ ಹೋದಾಗಂತೂ ಮೇಡಮ್ ನಮ್ಮನ್ನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಒಂಥರ I was with my family ಅನ್ನೋ ಒಂದು ಫೀಲ್ ಸಿಕ್ತು. ಸರ್ ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡ್ತಾಯಿದ್ದಾರೆ, ಖಂಡಿತವಾಗ್ಲೂ ಅವರು ಬೆಳಿಬೇಕು, ಅವ್ರು ಬೆಳೆದ್ರೆ ಖಂಡಿತವಾಗಿ ನಾವು ಬೆಳಿತೀವಿ. ಒಳ್ಳೇದಾಗಲಿ. ಯುಗಾದಿ ಹಬ್ಬ ಆಗಿದ ತಕ್ಷಣ ಶೂಟಿಂಗ್ ಸ್ಟಾರ್ಟ್ ಆಗತ್ತೆ. ಸೊ ನಿಜವಾದ ಹಬ್ಬ ನನಗೆ. ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡ್ತಿದ್ದೀನಿ, ಒಂದು ಒಳ್ಳೆ ಪಾತ್ರ ಮಾಡ್ತಾಯಿದ್ದೀನಿ, ಅದು ಹಬ್ಬನೇ ಕಲಾವಿದರಿಗೆ. ಸೊ ಒಳ್ಳೇದಾಗಲಿ ಸಿನಿಮಕ್ಕೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೇನೆ. ಮಂಜು ಕವಿ ಸರ್, ವೆಂಕಟೇಶ್ ಸರ್ ಮತ್ತು Suchendra Prasad sir is my favourite actor actually. ತುಂಬ ಚೆನ್ನಾಗಿ ಸಹ ಕಲಾವಿದ್ರನ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಹೆಣ್ಮಕ್ಳಿಗಂತೂ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವ್ರ ಜೊತೆ ಒಂದು ಅವ್ರು ಹೇಗೆ ಲೈಕ್ ಏನು ಫೇವರ್ ತೊಗೋಬೇಕು, ನಮಗೂ ಅದೇ ರೀತಿ ಇಲ್ಲಿ ಬನ್ನಿ, ನೀವು ಇಲ್ಲಿ ಕಾಣಿಸ್ಕೋತೀರ, ಚೆನ್ನಾಗಿ ಕಾಣಿಸ್ತೀರ ಅಂತ ತುಂಬ ಇಂಪಾರ್ಟೆನ್ಸ್. ಅವರೊಬ್ಬರೇ ಅಲ್ಲ, ಇನ್ನೊಬ್ಬರ ಬಗ್ಗೆ ಕಲಾವಿದ್ರ ಬಗ್ಗೆನೂ ಯೋಚನೆ ಮಾಡ್ತಾರೆ. ತುಂಬ ಕಮ್ಮಿ ಆತ ಒಂದು ಕಲಾವಿದರಿರೋದು, ತುಂಬ ನಾವೇ ಫೋಕಸ್ ಆಗಬೇಕು ಅನ್ನೋ ಥರನೂ ಇರ್ತಾರೆ. ಬಟ್ Suchendra Prasad ಆಗಲ್ವೇ ಅಲ್ಲ. ನಂಗೆ ಅವ್ರ ಹೆಸರು ಕೇಳಿದ ತಕ್ಷಣ ತುಂಬ ಖುಷಿ ಆಯಿತು sir. Is so gent perfect gentleman ಅಂತಾರಲ್ಲ ಹಾಗೆ ಖುಷಿ ಆಯಿತು ಅವ್ರ ಜೊತೆ ಒಂದು ನಾನು ಅವ್ರನ್ನ ಜೊತೆ ಒಂದು ಒಂದು ಸೀನ್ ಒಂದು ಕ್ಯಾರೆಕ್ಟರ್ನ ಹಂಚ್ಕೋತಾ ಇದ್ದೀನಿ ಅಂತ. ಮತ್ತು ಮೂಗ್ ಸುರೇಶ್ ಸರ್ <laughs> ಮತ್ತು ಎಲ್ಲರೂ ಬಂದಿದ್ದಾರೆ, ತುಂಬ thanks sir. ನಾನು ತುಂಬ ದಿನಗಳು ವರ್ಷಗಳಾದ್ಮೇಲೆ ನೋಡ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಸೊ ಕ್ಯಾಮ್ರಾಮನ್ ಸರ್ ನಾನು ಚೆನ್ನಾಗಿ ಕಾಣಿಸುವಾಗ ಮಾಡಿ, ವಿತೌಟ್ ಮೇಕಪ್ ಮಾಡ್ತಾ ಇದ್ದೀನಿ. <laughs> ಎಲ್ರಿಗೂ ಒಳ್ಳೇದಾಗಲಿ. Thank you, thank you so much.
ವೇದಿಕೆಯನ್ನು ನಿಜ ಅರ್ಥದಲ್ಲಿ ಅಲಂಕರಿಸಿರುವಂಥ ಎಲ್ಲ ಗಣ್ಯರಿಗೆ ಮತ್ತು ವೇದಿಕೆಯ ಮುಂಭಾಗ ಇರುವಂಥ ಎಲ್ಲ ಅತಿ ಗಣ್ಯರಿಗೆ ಬಾಗಿದ ಶಿರದ ನಮನ. ಬಡವರು ಮಕ್ಕಳು ಬಡವರು ಮಕ್ಕಳು ಅಂತ ತಿದ್ಕೊಳ್ಳಾಯಿತು. ಮಕ್ಕಳು ಅಂತ ಅಷ್ಟೇ ಇತ್ತು ಮೊದಲು, ಮಕ್ಕಳು ಅಂತ ಮಾಡ್ಕೊಂಡಿದ್ದರ ಉದ್ದೇಶವೇ ಇದು. ಹೌದು, ತಾವು ಹೇಳಿದ ಹಾಗೆ ನೀವು ಹೇಳಿದ ನಿಜ. ಸಾಮಾನ್ಯವಾಗಿ ಬೆಳಿಬೇಕಾಗಿರೋದು ಬಡವರೇ, ಶ್ರೀಮಂತರಲ್ಲ. ಸಹಜವಾಗತ್ತೆ, ಅದೊಂದು ಸ್ವಾಭಾವಿಕ ಪ್ರಕ್ರಿಯೆ. ಚಿತ್ರರಂಗ ಅಂತಂದಮೇಲೆ ಇದೊಂದು ಅಭಿವ್ಯಕ್ತಿ ಸಂವಹನಕ್ಕಾಗಿನ ಪ್ರಬಲ ವೇದಿಕೆ. ಇದರ ಮುಖಾಂತರ ಆಶಯಗಳನ್ನು ವ್ಯಕ್ತಪಡಿಸ್ಬೋದು. ಬಡವ್ರ ಮಕ್ಕಳು ಬೆಳಿಬೇಕಂಡ್ರೆ ಅಂತಂದ್ಮೇಲೆ ಕೆಳಗಡೆ ಆದರೆ ಬಿಟ್ಟರೆ ತಾನೇ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಹಾಗೆ ಬಿಡ್ತಿಲ್ಲ ಅನ್ನೋ ಕಾರಣಕ್ಕಾಗಿ ಚಿತ್ರ ಪ್ರಾಯ ನಿರ್ಮಿತಿ ಆಗ್ತಿದೆ. ಮಂಜು ಕವಿಯವರು ಬಹಳ ಕಾಲದಿಂದ ಇದನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಅದಕ್ಕೆ ಅನ್ನದಾತರು ಜೊತೆಗೂಡಿದ್ದಾರೆ. ಹೃದಯ ಶ್ರೀಮಂತಿಕೆ ಇರದವರು ಇಂಥ ಚಿತ್ರಗಳನ್ನು ಮಾಡೋಕ್ಕೆ ಸಾಧ್ಯವಾಗೋಲ್ಲ. ಅವರಿಗೆ ಈ ಚಿತ್ರದಿಂದ ವಿತ್ತೀಯ ಶ್ರೀಮಂತಿಕೆಯೂ ದಕ್ಕಲಿ, ಇದರಿಂದ ಶ್ರೀಮಂತಿಕೆ ದಕ್ಕಲಿ. ನಮ್ಮ ಪೊಲೀಸ್ ಇಲಾಖೆಯ ಸಾಹೇಬರು ಹೇಳಿದ ಹಾಗೆ, ಅವರು <clears throat> Devaraj ಸಾಹೇಬರು ಹೇಳಿದ ಹಾಗೆ ಅವರು ಶ್ರೀಮಂತಿಕೆ ದಕ್ಕಲಿ ಅನ್ನೋದೊಂದು ಆಶಯ. ಸಾಮಾನ್ಯವಾಗಿ ಮಾಧ್ಯಮದಲ್ಲಿ ನಾವೇನು ಮಾಡ್ತೀವಿ, ಒಂದು ಚಿತ್ರ ಅಂತಂದಾಗ ಇದೊಂದು ಔಪಚಾರಿಕತೆ ಅಂತ ಹೇಳಿ ಕೂತು ಮಾತಾಡ್ತೇವೆ. ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೂ ತೆರೆ ಮೇಲೆ ತುಂಬ ಚಂದ ಕಾಣಿಸುತ್ತೆ. ಅದೇನೋ ತೀರದ ದಾಹ, ಶತಮಾನದ ಹಸಿವು ನಮ್ಮ ಕಲಾವಿದರಿಗಂತೂ ತುಂಬ ಚೆನ್ನಾಗಿ ಮಾತಾಡಿದ್ರು ಮೂಗ್ ಸುರೇಶ್ರೇ. ನಾನು ಮೂಗ್ ಸುರೇಶ್ ಅಂದ್ಕೊಂಡ್ರು, ಬಾಯಿ ಸುರೇಶ್ ಅವರು ಆರಾರು ನಿಮಿಷ ಮಾತಾಡ್ತಾರೆ.
ಇಂಥವರೆಲ್ಲರ ಜೊತೆಗೂಡಿ ನಾವು ರಂಗಗೆಳೆಯರು ಎಲ್ಲರ ಜೊತೆಗೂಡಿ ಸಂಗೀತ ಮಾಡಿದ್ದಾರೆ. ಇವರೆಲ್ಲರೂ ಇದ್ದು ಚೆನ್ನಾಗಿ ಕೆಲಸ ಮಾಡ್ತಿರುವಂಥ ನಮ್ಮ ಛಾಯಾಗ್ರಾಹಕರಿದ್ದಾರೆ, ವಾಸು ಬಂದಿದ್ದಾರೆ ಭಾಳ ಕಾಲದ ನಂತರ. ಉದ್ದೇಶ ಒಂದೇ ಇರುತ್ತೆ, ಸಫಲವಾಗಬೇಕು ಅನ್ನೋದು. ಆದರೆ ಅದರ ಸಫಲ ಸಿಗಬೇಕು ಅಂತ ನಮ್ಮ ಅನ್ನದಾತರು ಬಯಸಿರೋದು ನಿಜವಾಗಿಯೂ ಸಹಜವಾಗಿಯೇ ಇದೆ. ಅವಕಾಶದಾತರಿಗೆ ಅನುಕೂಲವಾಗಲಿ, ಅನ್ನದಾತರಿಗೆ ಒಳಿತಾಗಲಿ, ಮತ್ತು ಇದನ್ನು ಸರಿಯಾದ ರೀತಿಯಲ್ಲಿ ತಾವು ಪ್ರಚಾರ ಅಥವಾ ಪ್ರಸಾರವನ್ನು ಮಾಡ್ತೀರಿ ಅನ್ನೋ ಎಂದಿನ ನಂಬುಗೆಯೊಟ್ಟಿಗೆ ಮತ್ತೊಮ್ಮೆ ಬಾಗಿದ ಶಿರದ ನಮನ. ನಮಸ್ತೆ.
ಮಾಧ್ಯಮದ ಮಿತ್ರರಿಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ಆ, ಮಂಜು ಕವಿಯವರ ನಿರ್ದೇಶನದಲ್ಲಿ ಅಭಿನಯ ಮಾಡ್ತಾ ಇರೋದು ಇದು ನಂದು ಎರಡನೇ ಚಿತ್ರ. ಇದರಿಂದಗಡೆ ಮಿಸ್ಗೈಡ್ ಅಂತ ಇದೇ ವೇದಿಕೆ ಮೇಲೆ ಟೀಸರ್ ರಿಲೀಸ್ ಮಾಡಿದರು. ಆ ಚಿತ್ರದಲ್ಲೂ ಒಂದು ಉತ್ತಮ ಪಾತ್ರ ನಿರ್ವಹಿಸಿದ್ದೆ. ಇದರಲ್ಲೂ ಕೂಡ ಒಂದು ಒಳ್ಳೆಯ ಪಾತ್ರ ನಿರ್ವಹಿಸ್ತಾ ಇದ್ದೀನಿ. ನನಗೆ ಚಿತ್ರದ ಶೀರ್ಷಿಕೆ ತುಂಬ ಇಷ್ಟ ಆಯಿತು. ನಿನ್ನೆ ಫೋನ್ ಮಾಡಿ ಹೇಳಿದ್ರು ಅವರು, ಈ ಥರ ಚಿತ್ರದ ಶೀರ್ಷಿಕೆ ಸರ್ ಅಂತ. ಭಾಳ ಖುಷಿ ಆಯಿತು. ಯಾಕೆಂದರೆ ಇದು ಡಾಲಿ ಸರ್ ಹೇಳಿದಂಥ ಒಂದು ಆ, ಮಾತಿನ ತುಣುಕನ್ನು ಅವರು ಶೀರ್ಷಿಯಾಗಿ ಇಟ್ಕೊಂಡು ಆ ಚಿತ್ರ ಮಾಡ್ತಾ ಇದ್ದಾರೆ. ಒಳ್ಳೆ ಕಂಟೆಂಟ್ ಇದೆ. ನನಗೂ ಒಂದು ಒಳ್ಳೆ ಪಾತ್ರನ ಕೊಟ್ಟಿದ್ದಾರೆ. ಆ, ಚಿತ್ರದಲ್ಲಿ ವಿರಾಮದ ನಂತರ ನಿಮ್ಮ ಪಾತ್ರ ಬರುತ್ತೆ ಸರ್ ಅಂತ ಹೇಳಿದ್ದಾರೆ. ಒಳ್ಳೇದಾಗಲಿ. ನಿರ್ಮಾಪಕರು ಪ್ರಥಮ ಬಾರಿಗೆ ಚಿತ್ರ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅವ್ರಿಗೂ ಕೂಡ ಶುಭವಾಗಲಿ. ಹೆಚ್ಚಿನ ಸಂಖ್ಯೆಯಲ್ಲಿ ಚಿತ್ರನ ನಿರ್ ನಿರ್ಮಾಣ ಮಾಡೋ ಅವಕಾಶ ತಾಯಿ ಒದಗಿಸಲಿ ಅಂತ ನಾನು ಶುಭ ಹಾರೈಸುತ್ತಾ ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ, ವಾಸು ಅವ್ರಿಗೂ ನಮಸ್ಕಾರ, ಬಾಮರಿ ಸರ್ಗೂ ನಮಸ್ಕಾರ, ಹಾಗೆ ಪ್ರತಿಯೊಬ್ಬರಿಗೂ ಕೂಡ ನಮಸ್ಕಾರ. ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ, ಈ ಟೈಟ್ಲಿಂದ ಒಂದು ಗೊತ್ತಾಗಿದೆ ಏನು ಅಂತಂದರೆ ಬಾಯಿ ಬಿಟ್ಟು ಕೇಳಬೇಕು, ಯಾವುದು ಈಸಿಯಾಗಿ ಸಿಕ್ಕಲ್ಲ ಯಾರಿಗೂ ಕೂಡ. ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಸುಮ್ಮನೆ ಕೂತಿರ್ತೀವಿ. ಬಡವರಾದರೂ ಅಷ್ಟೇ, ಶ್ರೀಮಂತರಾದರೂ ಅಷ್ಟೇ, ಒಂದು ಪಡ್ಕೋಬೇಕು ಅಂದರೆ ಬಾಯಿ ಬಿಟ್ಟು ಕೇಳಬೇಕು, ಪ್ರಯತ್ನ ಇರಬೇಕು. ಬಡವರಾದ ತಕ್ಷಣ ಸುಮ್ಮನೆ ಬೆಳಿಬೇಕು ಅಂದ ತಕ್ಷಣ ಯಾರು ಬೆಳೆಯಲ್ಲ, ಅವರು ಕೂಡ ಎಫರ್ಟ್ ಹಾಕಬೇಕು. ಸೊ ಸಿನಿಮಾ ಇಂಡಸ್ಟ್ರಿಲೂ ಅಷ್ಟೇ, ಆ, ಒಳ್ಳೆ ಸಿನಿಮಾ ಬರಬೇಕು ಅಂದರೆ ಎಫರ್ಟ್ ಹಾಕಲೇಬೇಕು. ಸೊ ಎಲ್ಲರೂ ಕೂಡ ನಿಮ್ಗೇನು ಬೇಕು ಅನ್ನೋದನ್ನ ನೀವೇ ಬಾಯಿ ಬಿಟ್ಟು ಕೇಳಿ ಪಡ್ಕೊಬೇಕು. ಆ ಥರ ಡೈರೆಕ್ಟ್ರು ಈಗ ಅವ್ರಿಗೇನು ಬೇಕು ಅನ್ನೋದನ್ನ ಪಡ್ಕೊಳ್ಳೋಕ್ಕೆ ಈ ಒಂದು ಸಿನಿಮಾನ ಮಾಡ್ತಾ ಇದ್ದಾರೆ. ಅವ್ರ ಆಸೆ ಹಾಗೆ ನಿರ್ಮಾಪಕರ ಆಸೆ ಅವ್ರಿಗೆ ಸಿಗಲಿ, ಅವರಿಂದ ನಮಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you.